ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ರಾಶಿಗಳ ರಾಶಿ ಮತ್ತು ಲಗ್ನದವರ ಗುರು ಗೋಚಾರ ಫಲವನ್ನು ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾಗಿ Vruschika rashi, ವೃಶ್ಚಿಕ ಲಗ್ನದ ಗುರುವಿನ ಮಹತ್ವ ಏನು, ಯಾವ ಕ್ಷೇತ್ರ ಫಲದಲ್ಲಿ ಅಭಿವೃದ್ಧಿ ಜಾಸ್ತಿ ಬರುತ್ತೆ, ಇವರಿಗೆ ಮ್ಯಾಕ್ಸಿಮಮ್ ಯಾವ ಒಂದು ಅಭಿವೃದ್ಧಿಗಳ ಕಾರ್ಯ ಜಾಸ್ತಿ ಆಗುತ್ತೆ. ವೃಶ್ಚಿಕ ರಾಶಿಯವರು ಕೆಲಸ ಇಲ್ಲ, ಮತ್ತೊಂದಿಲ್ಲ, ಅಥವಾ ಸಮಸ್ಯೆ ಇತ್ತು, ಅಡೆತಡೆಗಳು ಜಾಸ್ತಿ ಬರ್ತಾ ಇತ್ತು, ಜೊತೆಗೆ ಕೆಲಸ ಅರ್ಧ ಅರ್ಧ ಕಟ್ಟಾಗ್ತಿತ್ತು ಅಂತಕ್ಕಂಥ ಆಲೋಚನೆದಲ್ಲಿದ್ದೀರಾ. ನಿಜವಾಗ್ಲೂ ಈ ಗುರುವಿನ ಮಹತ್ವ ಯಾವ ರೀತಿ ಇರುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೋ ಅಥವಾ ಅಭಿವೃದ್ಧಿಯನ್ನು ಕೊಡುತ್ತೋ, ಗುರುವಿನ ಮಹತ್ವ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆಂದರೆ ನೋಡಿ, Vruschika rashi ವೃಶ್ಚಿಕ ಲಗ್ನಕ್ಕೆ ಎರಡು ಮತ್ತು ಐದರ ಅಧಿಪತಿ ಸಪ್ತಮ ಭಾವಕ್ಕೆ ಹೋಗ್ತಿದ್ದಾನೆ. ಮೊದಲ ಪ್ರಿಯಾರಿಟಿ ನಾನು ತಿಳಿಸ್ತಕ್ಕಂಥದ್ದು ಕನ್ಯಾ ಅಂದರೆ ಅಂದರೆ ಮದುವೆಯ ಭಾಗ್ಯ, ಕನ್ಯಾ ಯೋಗ ಮೊದಲ ಪ್ರಾಪ್ತಿ ಅಂತ ನೋಡಿದ್ವಿ. ಸಪ್ತಮ ಸ್ಥಾನ ಬಿಸ್ನೆಸ್ ಸ್ಥಾನ, ಸಪ್ತಮ ಸ್ಥಾನ ಸ್ನೇಹಿತರ ಸ್ಥಾನ, ಸಪ್ತಮ ಸ್ಥಾನ ಸಾರ್ವಜನಿಕರ ಸ್ಥಾನ, ಸಪ್ತಮ ಸ್ಥಾನ ಮಾರಕ ಸ್ಥಾನ, ಇವೆಲ್ಲವನ್ನ ನೋಡಿದ್ವಿ. ಮಾರಕ ಅಂದ್ರೆ ಮದುವೆ ಆದ್ಮೇಲೆ ಮಾರಕ ಸಾ ದುಡಿತಲೇ ಇರ್ಬೇಕಾಗತ್ತಲ್ಲಪ್ಪ, ದುಡಿತಲೇ ಇರ್ಬೇಕಾಗ್ತದೆ. ಅದೇ ಮಾರಕತ್ವದ ಒಂದು ಸಾಂಕೇತಿಕ. ಸುಮ್ಮನೆ ಕುತ್ಕೊಂಡ್ರೆ ಅದೇ ಮಾರಕ, ಕಷ್ಟ ನಷ್ಟಗಳು ದೂರ ಆಗುತ್ತಲ್ವಾ. ಇದು ಸಪ್ತಮ ಸ್ಥಾನದ ಸತ್ಯ. ಓಕೆ, ಇಲ್ಲಿ ಗುರು ಕೂತಿರ್ತಕ್ಕಂಥದ್ದು ಏಕಾದಶ ಭಾವವನ್ನು ನೋಡುತ್ತೆ, ಜೊತೆಗೆ ಸ್ವತಃ ಲಗ್ನ ಭಾವವನ್ನು ನೋಡುತ್ತೆ, ಜೊತೆಗೆ ತೃತೀಯ ಭಾವವನ್ನು ನೋಡ್ತಕ್ಕಂಥದ್ದು. ವೃಶ್ಚಿಕ ಲಗ್ನದಿಂದ ತೃತೀಯ ಭಾವ ಅಂದರೆ ಮಕರ ರಾಶಿಯನ್ನು ನೋಡ್ತಕ್ಕಂಥದ್ದು, ಹಾಗೆ ಕನ್ಯಾ ರಾಶಿಯನ್ನು ನೋಡ್ತಕ್ಕಂಥದ್ದು. ಸ್ವತಃ ಸಪ್ತಮ ಭಾವವನ್ನು ನೋಡಿದಾಗ ಲಗ್ನಕ್ಕೆ ಗುರುಬಲ ಇದೆ. ಅತ್ಯಂತ ಬಹಳ ಮುಖ್ಯವಾಗಿ ಗುರುಬಲ ಇದೆ ಅಂತ ತಪ್ಪು ಮಾಡಿದ್ರಿ, ಹುಷಾರ್. ನೋಡಿ, ಗುರು ಯಾವತ್ತು ನಿಮ್ಮ ಲಗ್ನವನ್ನ ದೃಷ್ಟಿ ಇದ್ದಾಗ ಎರಡು ಮತ್ತು ಐದರ ಅಧಿಪತಿ ಪಂಚಮಾಧಿಪತಿಯಾಗಿ ಧನಾಧಿಪತಿ ಆಗಿರ್ತಕ್ಕಂಥದ್ದು ಲಗ್ನವನ್ನ ವೀಕ್ಷಣೆಯನ್ನ ಮಾಡ್ತಾ ಇದ್ದಾನೆ ಎಂದಾಗ ಧಾರ್ಮಿಕ ನೀವು ಮನಸ್ಥಿತಿಯನ್ನ ಬದಲಾವಣೆ ಮಾಡ್ಕೋಬೇಕು. ನಿಜವಾಗ್ಲೂ ಪ್ರತಿಯೊಬ್ಬ ಮನುಷ್ಯನಿಗೂ ಹೇಳ್ತಕ್ಕಂಥದ್ದು, ನೀವು ದಾ ದಾ ನೀವು ಹೇಳ್ತಕ್ಕಂಥ ಮಾತು ಧರ್ಮದಲ್ಲಿದ್ದಾಗ ಮಾತ್ರ ನೀವು ಫಲಗಳನ್ನು ಜಾಸ್ತಿ ಕೊಡುತ್ತೆ. ನೀವು ಕೂಡ ಅದೇ ಥರ ಬದಲಾಗಬೇಕು. ಏನಾದರೂ ಸಮಸ್ಯೆ ಇತ್ತ ನಿಮ್ಮ ಮನಸ್ಸಲ್ಲಿ, ಗಲೀಜು ಮ ಕಲ್ಮಶಗಳು ತುಂಬಿತ್ತ, ಖಂಡಿತ ಬದಲಾಗಿ. ಎಲ್ಲರಿಗೂ ಹೇಳ್ತಕ್ಕಂಥ ವಿಚಾರ, ಇನ್ಕ್ಲೂಡಿಂಗ್ ಮೀ ಆಲ್ಸೋ, ನನ್ನ ಸೇರಿಸ್ಕೊಂಡು ಕೂಡ ಹೇಳ್ತಾ ಇದ್ದೇನೆ. ಯಾರು Vruschika rashi ವೃಶ್ಚಿಕ ಲಗ್ನದಲ್ಲಿದ್ದೀರೋ ಖಂಡಿತವಾಗಿ ಅವರು ಬದಲಾವಣೆಯನ್ನ ಮಾಡಿಕೊಳ್ಳಿ. ನಿಮ್ಮ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳನ್ನ ದೂರ ಮಾಡ್ತಕ್ಕಂಥ ಕೆಲಸ ಮಾಡಿ. ಇಲ್ಲ ಅಂದರೆ ನಿಜವಾಗ್ಲೂ ಸಮಸ್ಯೆಗಳು ಹೇಳುತ್ತೆ, ಹೇಳದೊಂದು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ರೆ ನಿಜವಾಗ್ಲೂ ಈ ಫಲಗಳಲ್ಲಿ ಪ್ರಾಪ್ತಿನೇ ಇಲ್ಲ. ಇದು ಶತಸಿದ್ಧ. ಸಾರ್ವಜನಿಕರಿಂದ ಅವಮಾನಗಳನ್ನು ಎದುರಿಸ್ಬೇಕಾಗತ್ತೆ. ಏಳರ ಸ್ಥಾನ ನೋಡಿ, ಸಾರ್ವಜನಿಕರ ಸ್ಥಾನ, ಏಳರ ಸ್ಥಾನ ಅಷ್ಟು ಬ್ಯಾಲೆನ್ಸಬಲ್, ತುಂಬಾ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದಲ್ಲ.
ಏಳರ ಸ್ಥಾನ ನೀವೇನಾದರೂ ಕೆಟ್ಟ ಕೆಲಸಕ್ಕೆ ಮಾಡಿದ್ದೇ ಆದಲ್ಲಿ ಅದೇ ಸಾರ್ವಜನಿಕರಿಂದ ಅವಮಾನಗಳನ್ನು ಎದುರಿಸಬೇಕಾಗ್ತದೆ. ಹನ್ನೊಂದರ ಭಾವನ್ನ ನೋಡಿ, ಕನ್ಯಾ ರಾಶಿಯನ್ನ ಬುಧನ ಸ್ಥಾನವನ್ನು ಕೂಡ ವೀಕ್ಷಣೆಯನ್ನು ಮಾಡಿದಾಗ ಏಳು ಎಂಟರ ಸಂಬಂಧವನ್ನು ನಾವು ನೋಡ್ತೇವೆ. ನಿಮಗೆ ಎಷ್ಟು ಅಭಿವೃದ್ಧಿ ಕಾರ್ಯಗಳು ಹಾಗೆ ಅಭಿವೃದ್ಧಿ ಕೆಲಸಗಳು ಹಾಗೆ ಹಣ ಬರ್ತದೋ ಅಷ್ಟು ನೀವು ಸನ್ಮಾರ್ಗಿಗಳಾಗಿದ್ದಾಗ ಮಾತ್ರ Vruschika rashi ವೃಶ್ಚಿಕ ಲಗ್ನದವ್ರಿಗೆ ಗುರು ನಿಮಗೆ ಬಹಳಷ್ಟು ಒಳ್ಳೇದು ಮಾಡುತ್ತೆ. ಗುರುಬಲ ಇದೆ ಅಂತ ಮಾಡಬಾರ್ದೆಲ್ಲ ಮಾಡಿದ್ರಿ ಖಂಡಿತವಾಗಿ ಸಮಸ್ಯೆಗೆ ಕೊಡುತ್ತೆ. ನೋಡಿ, ವಿಚಾರ ಎರಡು ಮತ್ತು ಐದರ ಅಧಿಪತಿ. ಮೊದಲ ವಿಚಾರವಾಗಿ ಯಾರು ಈ ಮದುವೆ ವಿಚಾರ ಇಷ್ಟಪಟ್ಟಿದ್ದೆ ಗುರುಗಳೇ, ಮದುವೆ ಆಗ್ತಿರ್ಲಿಲ್ಲ, ಮ್ಯಾಕ್ಸಿಮಮ್ ಈ ಒಂದು ಗೋಚಾರ ಫಲವನ್ನು ನಾವು ನೋಡಿದಾಗ ನಿಮ್ಮ ಜಾತಕದಲ್ಲೂ ಗುರು ಹೇಗಿದ್ದಾನೆ ಅದನ್ನೆಲ್ಲ ನೋಡಿಕೊಂಡಾಗ ನೂರಕ್ಕೆ ನೂರು ಭಾಗ ಕಂಕಣ ಭಾಗ್ಯ ಇಷ್ಟಪಟ್ಟವರ ಜೊತೆ ಆಗ್ತದೆ, ಇದು ಶತಸಿದ್ಧ. ಹಾಗೆ ವ್ಯಾಪಾರಸ್ಥರ ಒಂದು ಗುಣಗಳನ್ನು ನೋಡಿದಾಗ ಎಲ್ಲ ಥರದ ಲಾಭ ಅಂತ ನೋಡಿದ್ವಿ. ವ್ಯಾಪಾರಸ್ಥರು ಕೂಡ ಎತ್ತಿದ ಕೈ, ಮ್ಯಾಕ್ಸಿಮಮ್ ನಿಮ್ಮ ಎಲ್ಲ ಕಾರ್ಯಗಳು ಅಭಿವೃದ್ಧಿ ಆಗ್ತಾ ಬರುತ್ತೆ. ಆದಷ್ಟು ಬಿಸ್ನೆಸ್ ಏನು ಮಿರಾಕಲ್ ಥರ ವರ್ಕ್ ಆಯಿತು, ಅದರಲ್ಲೂ ನಿಮ್ಮ ದಶಾಭುಕ್ತಿಗಳಲ್ಲಿ ಏನಾದರೂ ಗುರುದಶ ಗುರುಭುಕ್ತಿ ಇದ್ದರೆ ಅತ್ಯಂತ ಲಾಭದಾಯಕವಾಗಿರ್ತಕ್ಕಂಥದ್ದು ಬರುತ್ತೆ. ನಿಮ್ಮ ಜಾತಕದಲ್ಲಿ ಎಲ್ಲಿದೆ ನೋಡ್ಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟಂಥ ದಾನ ಧ್ಯಾನಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ನೋಡಿ, ಮೂರರ ಭಾವ ತೃತೀಯ ಭಾವವನ್ನು ಗುರು ಗುರು ವೀಕ್ಷಣೆಯನ್ನು ಮಾಡುತ್ತೆ. ತೃತೀಯ ಭಾವ ಏನು ನೋಡಿ, ಸಂಚಾರ, ಹಾಗೆ ತೃತೀಯ ಭಾವ ಮಾತಾಡ್ತಕ್ಕಂಥ ಮಾತುಗಳಾಗಿರ್ಬೋದು, ಬರವಣಿಗೆಗಳಾಗಿರ್ಬೋದು, ರಿಪೋರ್ಟರ್ಸ್ಗೆ ಆಗಿರ್ಬೋದು, ಹಾಗೆ ವೃಶ್ಚಿಕ ಲಗ್ನದಲ್ಲಿರ್ತಕ್ಕಂಥ ಯಾವುದೇ ಮೀಡಿಯಾ ಪೀಪಲ್ಗಾಗಿರ್ಬೋದು, ಇವೆ ಅಥವಾ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಮಹತ್ವದ ಕಾಲ ಅಂತ ಕರೆದ್ವಿ. ಇವೆಲ್ಲ ಕಾರ್ಯ ಕ್ರಯ ವಿಕ್ರಯದಾರಿಗಂತೂ ಕಮಿಷನ್ ಆಧಾರಿತ ಅಂದರೆ ಕ್ರಯ ವಿಕ್ರಯದಾರಿಗೆ ಮ್ಯಾಕ್ಸಿಮಮ್ ಅತ್ಯುತ್ತಮವಾಗಿರ್ತಕ್ಕಂಥ ಕಾಲ, ಮ್ಯಾಕ್ಸಿಮಮ್ ಅತ್ಯುತ್ತಮ. ನೋಡಿ, ಗುರು ವೃಶ್ಚಿಕ ಲಗ್ನದಿಂದ ಎರಡು ಮೂರು ಐದು ಏಳು ಹನ್ನೊಂದರ ಫಲಗಳನ್ನು ಕೊಡುತ್ತೆ. ಈ ಹನ್ನೊಂದರ ಫಲ ಅತ್ಯಂತ ಶುಭವನ್ನು ಕೊಡ್ತಕ್ಕಂಥದ್ದು, ಎಲ್ಲ ಪಾಸಿಟಿವ್ ಅಲ್ಲಿರ್ತಕ್ಕಂಥದ್ದು, ಎಲ್ಲ ಶುಭವಾಗಿರ್ತಕ್ಕಂಥ ಮನೆಗಳು. ಮಾರಕ ಸ್ಥಾನ ಅಂದ್ರೆ ದುಡಿಮೆ ಜಾಸ್ತಿ ಆಗುತ್ತೆ, ರೆಸ್ಟ್ಲೆಸ್ ರೆಸ್ಟ್ಲೆಸ್ ಇಲ್ತಕ್ಕಂಥದ್ದಾಗುತ್ತೆ. ಹಾಗೆ ಯಾರ್ಯಾರು ಮದುವೆ ಆಗಿಲ್ವೋ ಕಂಕಣ ಭಾಗ್ಯ ದೊರೆತಕ್ಕಂಥದ್ದು ಗುರುವಿನ ಲಾಭದಿಂದ ಸಿಗುತ್ತೆ. ನಾನು ಈಗಾಗಲೇ ಹೇಳಿದಾಗೆ ಮತ್ತೆ ಮತ್ತೆ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಸನ್ಮಾರ್ಗದಲ್ಲಿರಿ, ಸಾಧ್ಯವಾದಷ್ಟು ಸಾರ್ವಜನಿಕರಲ್ಲಿ ಒಳ್ಳೆಯ ಅಭಿಪ್ರಾಯಗಳನ್ನು ಮೂಡಿಸ್ಕೊಳ್ಳಿ, ಜೊತೆಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ಳಿ. ಖಂಡಿತವಾಗಿ ಅತ್ಯಂತ ಶುಭದಾಯಕ ಆಗುತ್ತೆ. ಯಾರು ಈ ಎಲ್ಲಿ ಗುರುಗಳೇ ತುಂಬ ಮದುವೆಯಲ್ಲಿ ಸಮಸ್ಯೆ ಆಗಿತ್ತು, ಡಿವೋರ್ಸ್ಗನ ಹೋಗಿತ್ತು ಅಂತಕ್ಕಂಥವ್ರು ಇವತ್ತು ಹೊಂದಾಣಿಕೆ ಆಗ್ತಕ್ಕಂಥದ್ದೆಲ್ಲ ಸಾಧ್ಯತೆ ಬರುತ್ತೆ. ಅತಿಯಾದಂಥ ಸಮಸ್ಯೆಗಳಿತ್ತು, ತುಂಬ ಕಷ್ಟಗಳು ಪ್ರಾಪ್ತಿಯಾಗಿತ್ತು ವೈವಾಹಿಕ ಜೀವನದಲ್ಲಿ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಕಾಲ ಸದುಪಯೋಗ ಮಾಡ್ಕೊಳ್ಳಿ, ಅತ್ಯಂತ ಶುಭ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.